ನಮಸ್ತೆ ನನ್ನ ಪ್ರೀತಿಯ ಜನತೆಗೆ. ನೋಡಿ, ಮಲೆಮಹದೇಶ್ವರ ಬೆಟ್ಟದಲ್ಲಿರುವಂತಹ ಕೋಡುಗಲ್ಲಿಗೆ ಹೋಗುವಂತಹ ಸಮಯ ಬೆಳಿಗ್ಗೆ 7ರಿಂದ ಸಂಜೆ 4ರ ತನಕ. ನಾವು ಇವಾಗ ನೋಡೋಣ ಬನ್ನಿ, ಹೋಗ್ತಾ ಇದ್ದೀವಿ. ಕೋಡುಗಲ್ಲಿನ ಪ್ರವೇಶವನ್ನು ತಲುಪಿಬಿಟ್ಟು ಬರೋಣ. ಮುಂದೆ ಕೋಡುಗಲ್ಲಿನ ಪ್ರವೇಶ.
ನರಜನ್ಮ ಸಾಕಯ್ಯ ಮಾದೇಶ್ವರ, ಮರುಜನ್ಮ ನೀಡಯ್ಯ ಮಾದೇಶ್ವರ.
ಶ್ರೀ ಮಲೆ ಮಹದೇಶ್ವರ ಬೆಟ್ಟದಿಂದ ಕೋಡುಗಲ್ಲಿನತ್ತ ನಮ್ಮ ಪಯಣ ನಡೆದುಕೊಂಡು ಹೋಗುತ್ತಿರುವುದು ನಾವು ಮತ್ತು ನಮ್ಮ ಫ್ಯಾಮಿಲಿಯವರು.
ನರಜನ್ಮ ಸಾಕಯ್ಯ ಮಾದೇಶ್ವರ, ಮರುಜನ್ಮ ನೀಡಯ್ಯ ಮಾದೇಶ್ವರ. ಸಂಸಾರವೆಂಬ ಬಂಧನದಿ ಬಳಲಿ ಮರೆತು ಹೋದೆನು ನಿನ್ನ ಮಾದೇಶ್ವರ, ಸೇವೆ ಮಾಡದೆ ಹೋದೆ ಮಾದೇಶ್ವರ.
ಕೋಡುಗಲ್ಲಿಗೆ ಹೋಗುವಂತಹ ಸ್ಥಳದಲ್ಲಿ ಕಾತಾಳಿ ಬಸವೇಶ್ವರ ಅಂತ ಮೊದಲನೇ ದೇವಸ್ಥಾನ ಸಿಗುತ್ತೆ. ಮತ್ತು ಇಲ್ಲಿ ತಾರಮಾರದ ಕೆಳಗಡೆ ಅಲ್ಲಿ ವಿಡಿಯೋ ತೋರಿಸಿದ್ದಲ್ಲ, ಶನಿ ಮಹಾತ್ಮ ದೇವರ ಸ್ಥಾನ ದೇವಾಲಯ ಅಂತ ಇಲ್ಲಿ ಸುತ್ತಮುತ್ತಲಿ ವಾಸಿಸುವಂತಹ ಜನರು ನಿರ್ಮಿಸಿಕೊಂಡಿರುವ ದೇವಸ್ಥಾನ ಇದು. ನೋಡಿ, ಇದು ಸುತ್ತಮುತ್ತಲೂ ಇರುವಂತಹ ಬೆಟ್ಟದ ಶ್ರೀ ಮಲೆಮಹದೇಶ್ವರ ಬೆಟ್ಟದ ಜನರು. ಇಲ್ಲಿ ಸಂಚರಿಸುವ ಜನರಿಗೆ ಸೀತಾಫಲ ಮತ್ತು ಕಡಲೆ ಬೀಜ ಮತ್ತು ಜೇನುತುಪ್ಪ, ಹಾಗೆ ಬೇಲದ ಜ್ಯೂಸು, ಬೇಲದ ಹಣ್ಣು ಸಿಗುತ್ತದೆ ದಾರಿಯಲ್ಲಿ ಹೋಗುವಂತಹ ಜನರಿಗೆ.
ಸಿರಿಗಂಗೆಯಾಗಿ ನಾ ಹರಿದು ಬಂದರೆ ನಿನ್ನ ಸಿರಿಪಾದವ ತೊಳೆವೆನಯ್ಯ, ಜನುಮ ಸಾರ್ಥಕವೆಂದು ಕೊಳುವೆನಯ್ಯ.
ಕೋಡುಗಲ್ಲು ಪ್ರದೇಶದಲ್ಲಿರುವಂತಹ ಸುತ್ತಮುತ್ತಲಿನ ಜನರು ತಮ್ಮ ಜಾನುವಾರುಗಳನ್ನು ಈ ರೀತಿ ಒಂದೇ ಕಡೆ ಮೇವು ಸಂಗ್ರಹಿಸಿ ಸಾಕುತ್ತಿರುವುದು. ಅಲ್ಲೇ ಬೆಟ್ಟದ ಪ್ರದೇಶದಲ್ಲಿ ನೋಡಿ, ಸುತ್ತಮುತ್ತ ಪ್ರಾಣಿಗಳ ಭಯ ಇಲ್ಲದೆ
ಸಿರಿಗಂಗೆಯಾಗಿ ನಾ ಹರಿದು ಬಂದರೆ ನಿನ್ನ ಸಿರಿಪಾದವ ತೊಳೆವೆನಯ್ಯ, ಜನುಮ ಸಾರ್ಥಕವೆಂದು ಕೊಳುವೆನಯ್ಯ.
ನೋಡ್ಬೋದು. ಹಿಂಗೆ ದಾರಿಯಲ್ಲಿ ಸಂಚರಿಸುವಾಗ ಶ್ವಾನ ಒಂದು ನಮ್ಮ ಹಿಂದ್ಗಡೆಯಿಂದ ಬಂತು.
ಮಣ್ಣಲ್ಲಿ ಮಣ್ಣಾಗಿ ನಾ ಸೇರಿ ಹೋದರೆ,
ಇದಕ್ಕೆ ಒಂದು ಪ್ಯಾಕೆಟ್ ಬಿಸ್ಕೆಟು ಮತ್ತು ಬ್ರೆಡ್ಡು ಕೊಟ್ಟಿದ್ದಕ್ಕೆ ನಮಗೆ ಕೋಡುಗಲ್ಲಿನ ಜಾಗ ಮೊದಲನೇದಾಗಿ ಬಂದಿದ್ದು, ಜೊತೆಗೆ ಬಂದಿದ್ವಿ.
ಮಣ್ಣಲ್ಲಿ ಮಣ್ಣಾಗಿ ನಾ ಸೇರಿ ಹೋದರೆ ಹರಿಯ ರೂಪವ ಪಡೆವೆನಯ್ಯ, ಹಾಲರಗಿ ಸೇವೆ ಮಾಡುವೆನಯ್ಯ.
ಆದರೆ ನಮ್ಗೆ ಸರಿಯಾದ ರೀತಿಯಲ್ಲಿ ಗೊತ್ತಿರಲಿಲ್ಲ. ಅದಕ್ಕೆ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದೆ ನೋಡಿ. ಶ್ವಾನಕ್ಕೆ ಎಷ್ಟೊಂದು ನಿಯತ್ತಿದೆ ಅಂದರೆ, ನಾವು ಕೋಡುಗಲ್ಲು ದೇವಸ್ಥಾನ ಹತ್ತಿ ಮುಗಿಸೋ ಬರೋ ತನಕನೂ ಅದೇ ದಾರಿ ತೋರಿಸ್ಕೊಂಡು ಹೋಗಿ ಕರ್ಕೊಂಡು ಬಂದಿದೆ. ಈ ಶ್ವಾನ ನಮಗೆ ಕೋಡುಗಲ್ಲಿನ ಮಹದೇಶ್ವರರ ದರ್ಶನವನ್ನು ಉತ್ತಮವಾಗಿ ಮಾಡಿಸಿತ್ತು ಅಂತೂ ಕೂಡ ಹೇಳ್ಬೋದು.
ನರಜನ್ಮ ಸಾಕಯ್ಯ ಮಾದೇಶ್ವರ, ಮರುಜನ್ಮ ನೀಡಯ್ಯ ಮಾದೇಶ್ವರ.
ಶ್ವಾನದ ನಿಯತ್ತು ನಾರಾಯಣ ನಮಗೆ
ಸಂಸಾರವೆಂಬ ಬಂಧನದಿ ಬಳಲಿ ಮರೆತು ಹೋದೆನು ನಿನ್ನ ಮಾದೇಶ್ವರ, ಸೇವೆ ಮಾಡದೆ ಹೋದೆ ಮಾದೇಶ್ವರ.
ದಾರಿಯನ್ನು ತೋರಿಸಿದ ನಾರಾಯಣ.
ನೋಡಿ, ಬೆಟ್ಟದಿಂದ 3 ಕಿಲೋಮೀಟರ್ ಆಗುತ್ತೆ ಕೋಡುಗಲ್ಲಿನ ಪ್ರದೇಶಕ್ಕೆ. ಇಲ್ಲಿ ಸುತ್ತಮುತ್ತಲೂ ಇರುವಂತಹ ಬೆಟ್ಟದ ತಪ್ಪಲಿರುವಂತಹ ಜನರ ಜಾನುವಾರುಗಳು ಇಷ್ಟು ದೂರಕ್ಕೆ ಮೇವನ್ನು ಮೇಯಲು ಬಂದಿರುವ ಜಾನುವಾರುಗಳು ನೋಡಿ. ಯಾವುದೇ ತೊಂದರೆ ಇಲ್ಲದೆ, ಪ್ರಾಣಿ ಪಕ್ಷಿಗಳ ಭಯ ಇಲ್ಲದೆ, ಪ್ರಾಣಿಗಳ ಭಯ ಇಲ್ಲದೆ ಇಲ್ಲಿ ಜಾನುವಾರುಗಳು ಇಷ್ಟು ದೂರ ಬಂದು ವಾಪಸ್ ಹೋಗ್ತವೆ.
ಬೆಟ್ಟದಲ್ಲಿ ಹಣ್ಣಾಗಿ ನಾಮಾಗಿ ನಿಂತರೆ ನಿನ್ನ ಹಸಿವಿಗೆ ನಾನು ರಸವಾಗುವೆ. ಜನುಮ
ನೋಡಿ, ಇಲ್ಲಿ ಪೈಪ್ ವ್ಯವಸ್ಥೆ ಕಾಣ್ತಿದೆಯಲ್ಲ, ಇದು ಬರುವಂಥ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿರುವಂಥದ್ದು. ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಬರುವಂಥ ಭಕ್ತಾದಿಗಳಿಗೆ ಸುಸಜ್ಜಿತ ಕ್ರಮದಲ್ಲಿ ಪೈಪ್ ಮುಖಾಂತರ ತುಂಬ ಒಂದು 300-400 ಮೀಟ್ರು ಎತ್ತರದ ಸ್ಥಾನಕ್ಕೆ ಕೆಳಗಡೆಯಿಂದ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿ ಉತ್ತಮವಾದಂಥ ರೀತಿಯಲ್ಲಿ ಮೇಲ್ಗಡೆ ಟ್ಯಾಂಕ್ ಇರಿಸಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದರಿಂದ ಭಕ್ತಾದಿಗಳು ನೋಡಿ, ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಎಷ್ಟು ದೂರದಿಂದ ಕೆಳಗಡೆಯಿಂದ ತೋರಿಸಿದ್ನಲ್ಲ ಆವಾಗಲೇ, ಆ ಪೈಪ್ನಿಂದ ಬರುವಂಥ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಟ್ಯಾಂಕ್ನಲ್ಲಿ.
ಹುಲಿ ಆನೆ ಸಿಂಹ
ನೋಡಿ, ಇಷ್ಟೊಂದು ದೂರದ ಬೆಟ್ಟದಿಂದ ಕೋಡುಗಲ್ಗೆ ನಡ್ಕೊಂಡು ಬರುವಾಗ ಇಲ್ಲೂ ಕೂಡ ವಾಸವಿದ್ದಾರೆ ಜನ.
ಮುಡಿಪೆನ್ನುವೆ. ಹುಲಿ ಆನೆ ಸಿಂಹ ಏನಾದರಾಗಲಿ ನಿನ್ನ ಸವಾರಿಯ ಹೊತ್ತು ತರುವೆ, ನಿನಗಾಗಿ ಜನ್ಮ ಮುಡಿಪೆನ್ನುವೆ.
ಎಲ್ಲಿ
ನಡುಮಲೆಯ ಕಾಡಲ್ಲಿ
ಕಡಿದಾದ ಬೆಟ್ಟ. ಇನ್ನೂ 1 ಕಿಲೋಮೀಟರ್ ಇದೆಯಾ?
ದೇವಸ್ಥಾನ ಇದೆ ಗೊತ್ತಾ, ಬಸ್ ದೇವಸ್ಥಾನ.
ಹಾಂ ಹಾಂ ಹಾಂ.
ನಡ.
ಸಾಕಯ್ಯ ಮಾದೇಶ್ವರ,
ಸುತ್ತಮುತ್ತ ಕಾಡು, ಆನೆಗಳು, ಚಿರತೆ, ಹುಲಿಗಳು ಬಂದ್ಬಿಡ್ತವೆ ಅಂದ್ಬಿಟ್ಟು ಸೋಲಾರ್ ಹಾಕವ್ರೆ.
ಎಡ್ಕೆ ಬೇಕಾ ಅಂಜಿ ನೆಟ್ಗೆ.
ಅಲ್ಲೇ ಅಲ್ಲೇ ಸ್ಟ್ರೈಟು.
ಮರೆತು ಹೋದೆನು ನಿನ್ನ ಮಾದೇಶ್ವರ.
ನೋಡಿ, ಪ್ರಾಣಿಗಳಿಂದ ತೊಂದರೆ ಆಗಬಾರ್ದು, ಒಳಗಡೆ ಬರಬಾರ್ದು ಈ ಕಡೆಗೆ ಅಂತ ಸೋಲಾರ್ ಸಿಸ್ಟಮ್ ಮಾಡಿದ್ದಾರೆ ಇಲ್ಲಿ ತನಕ
ನೀನೆ ಮತಿ ನೀನೆ ಪಾದದ.
ಕೋಡುಗಲ್ಲು ಬೆಟ್ಟಕ್ಕೆ.
ಕೊಡುವಾಗ್ಲೆಲ್ಲ ಕೊಡ್ತಾನೋ ನಮ್ಮಪ್ಪ ಶಿವ. ಅವನು ಒಲಿದ್ರೆ ಕೊರಡು ಕೊಂದರಿ ಬಂಗಾರ ಬಾಳವ್ವ. ಅಕ್ರೆ ಮಾತಾಯಿ ಭಿಕ್ಷೆ ಹಾಕವ್ವ ಅಂದವನೇ ಮಾದೇವ. ವಾರಣ್ಯ ನೀಡವ್ವ ಕೋಡಗಲ್ಲಮ್ಮ ದೇವನಿಗೆ.
ನಡೆಯಪ್ಪ, ನಮಗೆ ಜಾಗ ಗೊತ್ತಿಲ್ಲ, ತೋರಿಸು ನಾರಾಯಣ.
ತಾಯಿ ಅಂದ್ರೆ ತಾಯಿ ಆಗ್ಬೇಕು ತಾಯಿ. ಲಗ್ನ ಆಗದೆ ಇರೋ ಹೆಣ್ಮಗಳು ತಾಯಿ. ಭಿಕ್ಷೆ ನೀಡಿದ್ರೆ ಬಾಳ್ ಬಂಗಾರ ತಾಯಿ, ಬೈದುಡಿದ್ರೆ ಬಾಳ್ ಬೂದ್ಗುಂಬಳಕಾಯಿ ಎಂದವನೇ ಮಾದೇವ.
ನಡಿ
ವಾರಣ್ಯ ನೀಡವ್ವ ಕೋಡುಗಲ್ಲಮ್ಮ ದೇವನಿಗೆ.
ನಡಿ.
ಹುಡುಗಿ ಅಂದ್ರೆ ಚಿಕ್ಕ ಹುಡುಗಿ ಅಲ್ಲ ತಾಯಿ, ಕಂಕಣ ಭಾಗ್ಯ ಬರೋ ಕನ್ಯಾಮಣಿ ತಾಯಿ. ಭಿಕ್ಷೆ ನೀಡಿದ್ರೆ ಸಿರಿ ಸಿಂಗಾರ ತಾಯಿ, ಬೈದುಡಿದ್ರೆ ನಿಂಬಾಳು ಬೆಂಡೆಕಾಯಿ ಎಂದವನೇ ಮಾದೇವ.
ನಾರಾಯಣ ನಮಗೆ ದಾರಿ ತೋರಿಸ್ತಾ ಇದ್ದಾನೆ ಕೊನೆಗೂ. ಅವನೇ ಕರ್ಕೊಂಡು ಹೋಗ್ತಾ ಇರೋದು. ಕೊನೆಗೂ ನಮ್ಮನ್ನ ಕೋಡುಗಲ್ಗೆ ತಲುಪಿದ ನಾರಾಯಣ, ಅವನಿಗೊಂದು ಶರಣು ಶರಣಾರ್ಥಿ. ಇದೇ ಕೋಡುಗಲ್ಲು ಮಹದೇಶ್ವರ ಬೆಟ್ಟ.
ಶುಭವಾಗುತ್ತೈತಮ್ಮೋ, ಶುಭವಾಗುತ್ತೈತಮ್ಮೋ, ಹೆತ್ತೋರ
ಕೊನೆಗೂ ನಮ್ಮನ್ನು ಕೋಡುಗಲ್ಲಿಗೆ ಸೇರಿಸಿದ ನಾರಾಯಣ, ಧನ್ಯವಾದಗಳು.
ಮುತ್ತಂಥ ಭಾಗ್ಯವ ಬಾಗಿಲಿಗೆ ತಂತಮ್ಮೋ. ದೇವರ ಗುಡ್ಡ ಬಂದು ಭಕ್ತಿಯಿಂದ ಶಿವನ ನೆನೆದು ಹಾಡಿ. ಭೂದೇವಿ ಕೈಯ ಚಾಚಿ ಆಕಾಶನ ಮುಟ್ಟುತ್ತಾನು ನೋಡಿ.
ಶ್ರೀ ಕೋಡುಗಲ್ಲು ಮಹದೇಶ್ವರ.
ಬನವೆಲ್ಲ ಹೂವಾದೋ, ಹೂವೆಲ್ಲ ಗಮ್ಮೆಂದೋ, ಕೈಯೆತ್ತಿ ವಾರುಣ್ಯ ಭಿಕ್ಷೆಯ ನೀಡವೋ ಮಾದೇವ್ನ ಮನಸಾರೆ ರಕ್ಷೆಯ ಕೇಳವು.
ಮಹದೇಶ್ವರರು ಬಂದು ತಪಸ್ಸು ಮಾಡಿದಂತಹ ಜಾಗ,
ನೆತ್ತಿಯ ಸೂರ್ಯ ಸ್ವಾಮಿ ಕತ್ಲೆ ಮನೆಗೆ ಹೋಗೋ ಆಡು.
ಕಲ್ಲಿನಿಂದ ನಿರ್ಮಿತವಾಗಿರುವಂಥದ್ದು. ನೋಡಿ, ಎಷ್ಟೊಂದು ಎತ್ತರದಲ್ಲಿ ಕಲ್ಲಿನಿಂದ ಕಟ್ಟಿದ್ದಾರೆ, ಒಂದು ಕೂಡ ಕೆಳಗಡೆ ಬಿದ್ದಿಲ್ಲ ಇಲ್ಲಿ.
ಚಿತ್ತವ ಗಟ್ಟಿ ಮಾಡಿ ಇತ್ಲಾದಿ ತುಳಿದ್ರೆ ಮುತ್ತು ನೋಡು.
ಇದು ಮಹದೇಶ್ವರರ ಮಹಿಮೆ ಅಂತ ಹೇಳ್ಬೋದು.
ಬರುವಂಥ ಭಕ್ತಾದಿಗಳು ಧೂಪ ದೀಪ ಹಾಕಿ ಹಚ್ಚಿ ಇಲ್ಲಿ ಹರಕೆ ಕಾಣಿಕೆಗಳಿದ್ದರೆ ಸಲ್ಲಿಸ್ಬಿಟ್ಟು ಹೋಗ್ತಾರೆ.
ಕಾದೋರ್ಗೆ ಕಾಂತಾನೋ, ಕಂಡೋರ್ಗೆ ನೀಡ್ತಾನೋ.
ನೋಡಿ, ಕೋಡುಗಲ್ಲು ಮಹದೇಶ್ವರ.
ಮುಂಗಾರ ಮಳೆ ಬರಲು ಸೊಗೆಯು ಕುಣಿದಾವೋ, ಬಾಯಾರಿ ನೆಲದೊಡಲ ಕಡಕಡವು ಮಣಿದಾವೋ.
ಶಿವನು ಮಹದೇಶ್ವರರು ಬಂದು ತಪಸ್ ಮಾಡಿದಂತಹ ಸ್ಥಳ.
ಕೋಡ್ಗಲ್ಲ ಗುಡ್ಡೆ ಮ್ಯಾಗೆ ಮಾದೇವ ಬಂದೇ ಬರುತ್ತಾನವು. ನಂಬಿದ ಭಕ್ತರಿಗೆಂದು ಪ್ರೀತಿಯ ಕೊಟ್ಟೆ ಕೊಡ್ತಾನವು.
ನೋಡಿ, ಇಲ್ಲಿಂದು ವಾಡಿಕೆ, ಕಲ್ಲಲ್ಲಿ ಕಟ್ಟಿದಾಗ ಈ ಕೆಳಗಡೆ ಬೀಳಲ್ಲ ಅನ್ನೋ ಉದ್ದೇಶದಿಂದ ಇದು ವರ್ಷಾನುಗಟ್ಟಲೆ ನಿಲ್ಲುತ್ತೆ ಅನ್ನೋ ನಂಬಿಕೆ ಇದೆ ಇಲ್ಲಿ. ಅದರಿಂದ ತುಂಬ ನೋಡಿ, ಕಲ್ಲಲ್ಲಿ ಕಟ್ಟಿರುವಂಥ ಮಹದೇಶ್ವರರು ಇದೂ ತುಂಬ ಮೇಲ್ಗಡೆ ಇದ್ರೂ ಕೆಳಗಡೆ ಬಿದ್ದಿಲ್ಲ, ಇಷ್ಟೊಂದು ಎತ್ತರದಲ್ಲಿದ್ರೂ. ಅದರಿಂದ ಬರೋರೆಲ್ಲರೂ ಅದೇ ರೀತಿ ಮಾಡುವಂತಹ ಕೆಲಸಗಳು, ಕೆಳಗಡೆ ಬೀಳಲ್ಲ ಇದು ಅಂತ. ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿರುವಂತಹ 77 ಬೆಟ್ಟಗಳಲ್ಲಿ ಒಂದಾಗಿರುವಂತಹ ಕೋಡುಗಲ್ಲು. ಕೋಡುಗಲ್ಲಿನ ವಿಶೇಷವೆಂದರೆ ಮಹದೇಶ್ವರರು ಚಿಕ್ಕವರಾಗಿದ್ದಾಗ ಇಲ್ಲಿ ತಪಸ್ಸು ಮಾಡಿರುವಂಥ ಸನ್ನಿವೇಶದಲ್ಲಿ ಕಲ್ಲುಗಳನ್ನು ಕೂಡಿಸಿ ಬೆಟ್ಟ ಥರ ಗುಡ್ಡ ಮಾಡಿರುವಂತಹ ಸ್ಥಿತಿಯನ್ನು ಕಾಣ್ಬೋದು. ಇಲ್ಲಿ ಮೇಲ್ಗಡೆ ಕಾಣ್ತಿರುವಂತಹ ಸ್ಥಿತಿಯನ್ನು ಮಹದೇಶ್ವರರು ಚಿಕ್ಕವರಿದ್ದಾಗ ಜೋಡಿಸಿರುವಂತಹ ಕಲ್ಲುಗಳು ಇವು. ಕೂಡುಗಲ್ಲುಗಳು. ಕೂಡುಗಲ್ಲನ್ನು ಕೋಡುಗಲ್ಲು ಎಂದು ಕರೀತಾರೆ. ಆದ್ದರಿಂದ ಇಲ್ಲಿ ಮಹದೇಶ್ವರರು ವಾಸಿರುವಂತಹ, ಧ್ಯಾನ ಮಾಡಿರುವಂತಹ ಸ್ಥಳವಾಗಿದೆ. ಮಲೆ ಮಹದೇಶ್ವರರು ಮಹದೇಶ್ವರ ಬೆಟ್ಟದಿಂದ ಸುತ್ತಮುತ್ತಲಿನ ಎಲ್ಲ ಕಡೆ ಸಂಚಾರ ಮಾಡಿ ಕೋಡುಗಲ್ಲಿಗೆ ಬಂದು ಇಲ್ಲಿ ಧ್ಯಾನಕ್ಕೆ ಕುಳಿತಿರುವಂತಹ ಸ್ಥಳ ಇದಾಗಿದೆ. ಇದು ತಮಿಳುನಾಡು. ನೋಡಿ, ಇದು ನಮ್ಮ ಕರ್ನಾಟಕ ಮತ್ತು ತಮಿಳುನಾಡು ಮಧ್ಯದಲ್ಲಿರುವಂತಹ ದೇವಾಲಯ ಇದೇ. ಕೋಡುಗಲ್ಲಲ್ಲಿ ಇಲ್ಲಿ ಸರ್ಪ ಇಲ್ಲಿ ಕಾವಲಿದೆ ಅಂತ ನೋಡಿ. ಗುಹೆ ಒಳಗಡೆ ಶ್ರೀ ಕೋಡುಗಲ್ಲು ಮಹದೇಶ್ವರರಿಗೆ ಸರ್ಪ ಕಾವಲಿರುವಂತಹ ಪ್ರದೇಶ ಇದು. ನೋಡಿ, ಇಲ್ಲಿ ಸರ್ಪ ಕಾವಲಿದೆ ಅಂತ ಹೇಳ್ತಿದ್ದಾರೆ. ನೋಡಿ, ಇದು ಹುಲಿ ಗುಹೆ ಅಂತ ಇದೆ ಹಿಂದೆ. ಇಲ್ಲಿ ಮಹದೇಶ್ವರರು ತಪಸ್ ಮಾಡುವಂತಹ ಜಾಗದಂತ ಇದರಲ್ಲಿ ಹಿಂದೆ ಹುಲಿ ಇಲ್ಲಿ ಗುಹೆ ಇಲ್ಲಿ ವಾಸವಾಗಿತ್ತು, ಕಾವಲು ಕಾಯ್ಕೊಂಡು ಈಗ ಇಲ್ಲಿ ವಾಸವಾಗಿತ್ತು ಅಂತ ಹೇಳಿಕೆಯನ್ನು ತಿಳಿಬೋದು.